ಶ್ರೀನಿವಾಸಪುರ ತಾಲೂಕಿನ ಮೊಗಿಲಪಲ್ಲಿ ಗ್ರಾಮ ಪರಿಶಿಷ್ಟ ಜಾತಿಗೆ ಶ್ರೀನಿವಾಸ ಎಂಬುವವರಿಗೆ ಸುಮಾರು ಐದು ವರ್ಷಗಳ ಹಿಂದೆ ಅಪಘಾತವಾಗಿದ್ದು ಸಾವು ನೋವಿನ ಹೋರಾಟ ಮಾಡಿ ಕೊನೆಗೆ ಬದುಕುಳಿದಿದ್ದಾರೆ. ಅಪಘಾತದ ಹಿನ್ನೆಲೆಯಲ್ಲಿ ಸೊಂಟ ಹಾಗೂ ಕೈ ಮತ್ತು ಕಾಲಿಗೆ ಬಲವಾಗಿ ಪೆಟ್ಟು ಬಿದ್ದು ನಡೆಯಲು ಆಗದ ಪರಿಸ್ಥಿತಿಯಲ್ಲಿ ನರಳಾಡ್ತಿದ್ದಾಗ ತನ್ನ ಸ್ವಂತ ಹೆಂಡತಿ ಗಂಡನನ್ನ ಬಿಟ್ಟು ಹೊರಟು ಹೋಗಿದ್ಲು. ನಂತರ ತನ್ನ ಮನೆ ಹಳೆಯದ್ದಾಗಿದ್ದು ವಿಪರೀತ ಮಳೆ ಹಾಗೂ ಗಾಳಿಗೆ ಬಿದ್ದು ಹೋಗಿದ್ದು ದಿಕ್ಕು ತೋಚದೆ ತನ್ನ ಚಿಕ್ಕ ಮಗನೊಂದಿಗೆ ವಾಸವಿದ್ದ ಈ ವ್ಯಕ್ತಿಗೆ ಇನ್ನೊಂದು ಮನೆ ಕಟ್ಟಿಕೊಳ್ಳಲು ಆಗದ ಪರಿಸ್ಥಿತಿಯಲ್ಲಿ ಶೌಚಾಲಯದಲ್ಲಿ ಸುಮಾರು ತಿಂಗಳು ವಾಸ ಮಾಡಿದ್ದಾರೆ. ಇದನ್ನು ಗಮನಿಸಿದ ಸುತ್ತಮುತ್ತಲಿನ ಜನ ಶ್ರೀನಿವಾಸಪುರದ ಯುವಕ ಲೋಕೇಶ್ ಅನ್ನೋರಿಗೆ ತಿಳಿಸಿದಾಗ ತನಗೆ ವಾಸ ಮಾಡಲು ಒಂದು ಮನೆ ಕಟ್ಟಿಸಿ ಅವರ ಜೀವನಕ್ಕೆ ಬೆಳಕಾಗಿದ್ದಾರೆ. ಪಾಪ ತನ್ನ ಪುಟ್ಟ ಮಗ ಏಳನೇ ತರಗತಿ ಓದ್ತಾ ಇದ್ದು ಮಗನ ವಿದ್ಯಾಭ್ಯಾಸಕ್ಕಾಗಿ ಹಾಗೂ ಕುಟುಂಬ ಪೋಷಣೆಗಾಗಿ ಆರ್ಥಿಕ ಸಹಾಯ ಮಾಡುವಂತೆ ಕೈಚಾಚಿದ್ದಾರೆ. ಕೈಕಾಲು ಸ್ವಾಧೀನ ಇಲ್ಲದ ವ್ಯಕ್ತಿಗೆ ಮನೆ ಕಟ್ಟಿಸಿಕೊಟ್ಟ ಯುವಕ.
ನನ್ನ ಹೆಸರು ಲೋಕೇಶ್ ಅಂದ್ಬಿಟ್ಟು. ಅದೇ ಇಲ್ಲಿ ಮೊಗಲಹಳ್ಳಿಯಲ್ಲಿ ಒಂದು ಮನೆ ಕಟ್ಸ್ಕೊಟ್ಟಿದ್ವಿ. ಅವ್ರಿಗೆ ಕಾಲು ಏನೋ ಆಕ್ಸಿಡೆಂಟ್ ಆಗಿಬಿಟ್ಟು ಹಿಪ್ಪು ಮುರಿದೋಗ್ಬಿಟ್ಟು ಅದನ್ನ ನಡೆಯೋಕ್ಕಾಗಲ್ಲ ಅದು ಇದು ಅಂತ ನಮ್ಗೆ ಯಾರೋ ಗ್ರಾಮಸ್ಥರು ಹೇಳಿದ್ದಕ್ಕೆ ಬಂದು ಮನೆ ಕಟ್ಸ್ಕೊಟ್ಟಿದ್ದೀವಿ. ಆತನಿಗೆ ಇವಾಗ ಸ್ವಲ್ಪ ಆರ್ಥಿಕವಾಗಿ ಹಿಂದೆ ಇದ್ದಾನೆ. ಆತನಿಗೆ ಸ್ವಲ್ಪ ದಾನಿಗಳು ಯಾರನ್ನ ಇದ್ದರೆ ಸ್ವಲ್ಪ ದಯವಿಟ್ಟು ಹೆಲ್ಪ್ ಮಾಡಿ
ಅಲ್ಲ, ಹೆಂಗೆ ಮಾಹಿತಿ ಗೊತ್ತಾಗಿದ್ದು ನಿಮಗೆ ಆತನಿಗೆ?
ಸರ್. ನಮಗೀಗೆ ಗ್ರಾಮಸ್ಥರು ಯಾರೋ ಹೇಳಿದ್ರು, ನಮ್ಮದು ಬಜರಂಗಿ ಯೂತ್ಸ್ ಅಂತ ಒಂದು ಸಂಘ ಇದೆ, ಆ ಸಂಘದ ಮುಖಾಂತರ ನಾವು ಕಟ್ಸ್ಕೊಟ್ಟಿದ್ರಿ.
ಹಾಂ ಹಾಂ ಹಾಂ
ಇನ್ನು ಆತನ ಪಾಪ ಆರ್ಥಿಕವಾಗಿ ಹಿಂದೆ ಇದ್ದಾನೆ.
ಹಾಂ
ಆತನಿಗೆ ಊಟಕ್ಕೆ ಒಂದು ಹೊತ್ತಿಗೆ ನಡೆಯೋಕ್ಕೂ ಕಷ್ಟ ಇದೆ.
ಹಾಂ.
ಯಾರನ್ನ ದಾನಿಗಳಿದ್ದರೆ ಸ್ವಲ್ಪ ಹೆಲ್ಪ್ ಮಾಡಿ.
ಎಷ್ಟು ಖರ್ಚಾಗಿದೆ ಮನೆಗೆ?
ಮನೆಗೆಲ್ಲ ಒಂದೂವರೆ ಲಕ್ಷ ಆಗಿದೆ ಸರ್.
ಹಾಂ. ನಿಮ್ಮ ನೀವು ಒಬ್ಬರೇ ಇದು ಮಾಡಿ ಮಾಡಿರೋದಾ?
ಹೌದು, ನಾವು ಮಾಡಿದ್ದೀವಿ. ಸ್ವಲ್ಪ ನಮ್ಮ ಫ್ರೆಂಡ್ಸು ಇದ್ದಾರೆ, ಬಜರಂಗಿ ಯೂತ್ಸಿಂದ ಮಾಡಿಸಿದಿರಿ.
ಹ್ಞೂ. ಹಾಂ ಹಾಂ ಹಾಂ.
ಇದು ಎರಡನೇ ಮನೆ ನಮ್ಮದು.
ಬೇರೆ ಊರಲ್ಲಿ ಎಲ್ಲಿ ಕಟ್ಸ್ಕೊಟ್ಟಿದ್ದೀರಾ?
ಸ್ವಲ್ಪ ಯಾರು ಉಣ್ಕ್ಲಿಯಲ್ಲಿ ಒಂದು ಮನೆ ಕಟ್ಸ್ಕೊಟ್ಟಿದ್ದೀವಿ.
ಹಾಂ. ಅದು ಇಂಥವ್ರಿಗೇನಾ?
ಇಂಥ ಅವ್ರಿಗೆ ಅವ್ರ ಚಿಕ್ಕ ಮಕ್ಕಳು ಅವ್ರು ಕಟ್ಸಿದ್ದೀವಿ.
ಹಾಂ
ಹೋದ ವರ್ಷ ಕಟ್ಸ್ಕೊಟ್ಟಿದ್ದು, ಈ ವರ್ಷ ಇಲ್ಲಿ ಮೊಗಲಹಳ್ಳಿಯಲ್ಲಿ.
ಹಾಂ ಹಾಂ. ಓಕೆ, ಆಯಿತು. ಅಣ್ಣ, ಏನು ನಿಮ್ಮ ಹೆಸರು?
ಶ್ರೀನಿವಾಸ ಸರ್, ಮೊಗಲಹಳ್ಳಿ.
ಯಾವ ಊರು ನಿಮ್ಮದು? ಏನಿದು, ಯಾವ ಮನೇಲಿ ವಾಸವ್ಯ ಮಾಡ್ತಾಯಿದ್ರು ಫಸ್ಟ್ ಇದು?
ಸರ್, ಮೊದಲು ಆ ಮನೆಯಲ್ಲಿದ್ವಿ, ಅದೆಲ್ಲ ಬಿದ್ದೋಗಿತ್ತು.
ಹಾಂ ಹಾಂ
ಇರೋಕೆ ಮನೆ ಇಲ್ಲ, ಬಾತ್ರೂಮ್ ಇತ್ತು, ಆ ಬಾತ್ರೂಮಾಗ ವಾಸ ಮಾಡ್ತಾಯಿದ್ವಿ.
ಹಾಂ
ಲೋಕೇಶ್ ಅಣ್ಣವರು ಹನ್ನೆರಡುವರೆ ನೈಟಲ್ಲಿ ಬಂದು ಏನಪ್ಪ ತೊಂದರೆ ಅಂತ ಕೇಳಿದರು.
ಹಾಂ ಹಾಂ
ಈ ಥರ ಆಗೈತೆ ಅಣ್ಣ ಅಂತಂದೆ.
ಹಾಂ
ಸರಿ, ನಾವು ಮನೆ ಕಟ್ಸ್ಕೊಡ್ತೀರಿ, ಮಕ್ಳು ಎಷ್ಟು ಜನ ಅಂತಂದರು.
ಹಾಂ
ಒಬ್ಬ ಮಗ ಮಗಳು ಸರ್ ಅಂದರು. ಮಗಳೆಲ್ಲಿ ಅಂತಂದರು.
ಹಾಂ
ಇಲ್ಲ ಸರ್, ಆ ಯಮ್ಮ ಯಾರನ್ನ ಕರ್ಕೊಂಡು ಹೋಗ್ಬಿಟ್ಟಿದ್ದಾಳೆ ಅಂತ ಹೇಳಿದರೆ.
ಹಾಂ
ನಾವೇನು ಹೆಲ್ಪ್ ಮಾಡ್ತೀರಪ್ಪ ಅಂತಂದರು. ಮಾಡಿ ಅಣ್ಣ ಅಂದೆ.
ಹಾಂ.
ಇವಾಗ ಮನೆ ಕಟ್ಸ್ಕೊಟ್ಟು ಎಲ್ಲ ರೆಡಿ ಮಾಡಿಕೊಟ್ರು ಸರ್.
ಎಷ್ಟು ದಿನಗಳಿಂದ ವಾಸ ಮಾಡ್ತಾಯಿದ್ರಿ ಇಲ್ಲಿ ನೀವು?
ಐದು ವರ್ಷದಿಂದ ಮನೆಯಲ್ಲೇ ಇದ್ದೀವಿ ಸರ್.
ಹಾಂ. ನಿಮ್ಮ ಗೌರ್ಮೆಂಟಿಂದ ಏನಾದರೂ ಫಸ್ಟ್ ಏನು ಮನೆ ಗಿನೆ ಏನು ಹಾಕ್ಕೊಟ್ಟಿಲ್ಲ ಫಸ್ಟು?
ಮೊದಲು ಬಿಲ್ ಆಗಿತ್ತು, ಅವಾಗ ಕಟ್ಟೋಕ್ಕೆ ಯತ್ನಿಲ್ಲ, ಸುಮ್ಮನೆ ಇದ್ದೋಗಿದ್ದೀವಿ ಸರ್.
ಹಾಂ ಹಾಂ. ಬೇರೆ ಯಾರೂ ಸಹಾಯ ಮಾಡಿರಲಿಲ್ವ ಇಷ್ಟು ದಿನ?
ಯಾರೂ ಮಾಡಿಲ್ಲ ಸರ್.
ಹಾಂ.
ಇವ್ರು ಹೆಂಗೆ ಕನೆಕ್ಟ್ ಆದರು ಲೋಕೇಶ್ ಅವರು ನಿಮಗೆ?
ಅದೇನೋ ಗೊತ್ತಿಲ್ಲ ಸರ್, ಎಲ್ಲ ತಿಳ್ಕೊಂಡು ಬಂದು ಹನ್ನೆರಡುವರೆ ರಾತ್ರಿಯಲ್ಲಿ ಎಬ್ಬರಿಸಿ ಅವರೇ ಮಾತಾಡಿ ಕೇಳಿದರು, ಏನಪ್ಪ ನಿನ್ನ ಪರಿಸ್ಥಿತಿ ಅಂತ.
ಹಾಂ. ಹಾಂ.
ನನ್ನ ಪರಿಸ್ಥಿತಿ ಅವ್ರಿಗೆ ಹೇಳ್ಕೊಂಡು ಕಣ್ಣೀರು ಹಾಕ್ಕೊಂಡೆ.
ಹಾಂ.
ಅವರೇ ಏನೋ ಹೆಲ್ಪ್ ಮಾಡ್ತೀರಿ ಅಂತೇಳಿ ಮನೆ ಕಟ್ಟಿಸ್ಕೊಟ್ಟಿದ್ದಾರೆ ಸರ್.
ಹಾಂ, ಎಷ್ಟಾಗಿರ್ಬೋದು ಮನೆಗೆ ಇದು ಇದ್ರಿಗೆ ಎಲ್ಲ ಕಟ್ಟೋಕ್ಕೆ?
ಸರ್, ಒಂದೂವರೆ ಲಕ್ಷ ಆದಂಗೆ ಆಗಿರ್ತದೆ ಸರ್.
ಹಾಂ, ಏನು ಹೇಳ್ತೀರಾ ಇವಾಗ ಮನೆ ಎಲ್ಲ ರೆಡಿ ಆಗಿದೆ, ಅವ್ರಿಗೇನು ತಿಳಿಸ್ತೀರಾ ನೀವು?
ಹ್ಞೂ. ಅದೇನೋ ಗೊತ್ತಿಲ್ಲ ಸರ್, ಇಲ್ಲ ಹೆಲ್ಪ್ ಮಾಡವ್ರೆ, ಒಂದು ದೇವ್ರ ಥರ ಸಮಾನ ಅವರೇ ನಂಗೆ ಒಂದು ದೇವ್ರ ಥರ ತಂದೆ ತಾಯಿ ಸಮಾನ ಅನಿಸ್ತೈತೆ ಸರ್.
ಹಾಂ, ಅಲ್ಲ ಏನು ಅನ್ನಿಸ್ತಾ ಇದೆ ಇವಾಗ ನಿಮಗೆ ಅಂತ? ಹಾಂ, ಖುಷಿ ಆಗ್ತಾ ಇದೆಯಾ?
ಹೌದು ಸರ್.
ಹಾಂ ಹಾಂ ಹಾಂ. ಆ ಮಗ ಎಷ್ಟನೇ ಕ್ಲಾಸು?
ಏಳನೇ ಕ್ಲಾಸ್ ಸರ್,
ಹಾಂ, ಎಲ್ಲಿ ಓದ್ತಾ ಇದ್ದಾರೆ?
Namballi I government government ಸ್ಕೂಲಲ್ಲಿ ಸರ್.
government ಸ್ಕೂಲಲ್ಲೇನಾ? ಹ್ಞೂ ಹ್ಞೂ ಹ್ಞೂ.